ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂತಂದ್ರೆ ಬದನೇಕಾಯಿ ಫ್ರೈನ ಮಾಡ್ತಾಯಿದ್ದೀವಿ. ಸೊ ನಾವು ಈಗ ನೋಡ್ತಾ ಇದ್ರಲ್ಲ, ಬದನೇಕಾಯಿ ಇಲ್ಲೇ ಇದೆ. ಸೊ ಅದನ್ನು ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಸೊ ಇವಾಗ ಇಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ, ಒಂದೊಂದೇ ಹೇಳ್ತಾ ಹೋಗ್ತೀನಿ. ಒಂದು 5ರಿಂದ 6 ಬೆಳ್ಳುಳ್ಳಿ ಇದೆ, ಆಮೇಲೆ ಜಿಂಜರ್ ಇದೆ, ಆಮೇಲೆ ಹುಣಸೆ ಹಣ್ಣಿದೆ, 1 ಸ್ಪೂನ್ ಗಸಗಸೆ, 4ರಿಂದ 5 ಲವಂಗ, 1 ಸ್ಪೂನ್ ಮೆಂತ್ಯಕಾಳು, ಚಕ್ಕೆ, ಆಮೇಲೆ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ ತೊಗೊಂಡಿದ್ದೀವಿ. ಸೊ ಮತ್ತಿನ್ನೇನು ಬೇಕು ಅಂತ ನೋಡ್ಕೊಳ ಬನ್ನಿ. ಒಂದು ಹಾಫ್ ಕಪ್ ಆಫ್ ಶೇಂಗಾ ತೊಗೊಂಡಿದ್ದೀವಿ. ಸೊ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ನಾವು ಇವತ್ತು ಈ ಬದನೆಕಾಯಿ ಫ್ರೈನ ಕುಕ್ಕರ್ ಒಳಗೆ ಮಾಡ್ತಾಯಿದ್ದೀವಿ. ಸೊ ಕುಕ್ಕರ್ಗೆ 2ರಿಂದ 3 ಸ್ಪೂನ್ ಎಣ್ಣೆನ ಹಾಕಿದ್ದೀನಿ. ಸೊ ಇದಕ್ಕೆ ಆಗಲೇ ತೋರಿಸಿದ ಇಂಗ್ರೀಡಿಯೆಂಟ್ಸ್ನ ಎಲ್ಲನೂ ಒಂದೊಂದೇ ಹಾಕೊಳ್ಳೋಣ ಬನ್ನಿ. ಲವಂಗು, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ, ಬಿಳಿ ಎಳ್ಳು, ಮೆಂತ್ಯಕಾಳು ಹಾಕಿದ್ದೀವಿ. ಸೊ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಶೇಂಗಾ ಹಾಕೊಳ್ಳೋಣ. ಇದಕ್ಕೆ ನಾವೀಗ ಒಂದು ಅರ್ಧ ಕಪ್ ಇದನ್ನು ಕೊಬ್ಬರಿ ತೊಗೊಳ್ಳೋಣ. ಸೊ ಕೊಬ್ಬರಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಸೊ ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಸೊ ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ ಬನ್ನಿ. ಸೊ ಇದಕ್ಕೆ ನಾವು 1 ಸ್ಪೂನ್ ಪುದೀನ ಹಾಕೊಳ್ಳೋಣ. ಆಮೇಲೆ 2 ಸ್ಪೂನ್ ಚಿಲ್ಲಿ, 1 ಸ್ಪೂನ್ ಧನಿಯಾ, 1 ಸ್ಪೂನ್ ಅರಿಶಿನ ಪೌಡರ್, ನೆಕ್ಸ್ಟು ಒಂದು ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೀವಿ. ಸೊ ಇದನ್ನು ಎಲ್ಲ ಹಾಕಿ ರುಬ್ಕೊಳ್ಳೋಣ ಬನ್ನಿ. ಸೊ ಇವಾಗ ರುಬ್ಬಿದ್ದಾಯಿತು. ಇದನ್ನು ಬದನೆಕಾಯಿ ಒಳಗೆ ತುಂಬಿಕೊಳ್ಳೋಣ. ಒಂದು ಈರುಳ್ಳಿ, ಒಂದು 4 ಹಸಿಮೆಣಸು, ಒಂದು ಟೊಮೆಟೊ. ಇದನ್ನು ನೀಟಾಗಿ ಕಲಸಿ 1 ಸ್ಪೂನ್ ಉಪ್ಪು ಹಾಕಿ. ಸೊ ಇದಕ್ಕೆ ನಾವು ಇವಾಗ ಬದನೆಕಾಯಿನ ಹಾಕೊಳ್ಳೋಣ ಒಂದೊಂದಾಗಿ. ಸೊ ಇದನ್ನು ನೀಟಾಗಿ ಫ್ರೈ ಮಾಡೋಣ. ಇದಕ್ಕೆ ನಾವೀಗ ಅದ್ರ ಉಳಿದಿರೋ ಮಸಾಲಾನ ಹಾಕ್ಕೊಳ್ಳೋಣ. ಇದಕ್ಕೆ ನಾವೀಗ 1 ಸ್ಪೂನ್ ಬೆಲ್ಲ ಹಾಕ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸೊ ಇವಾಗ ನಾವು ನೀರು ಹಾಕ್ಕೊಂಡಿದ್ದೀವಿ. ಒಂದು ವಿಸಲ್ನ ಕುಕ್ಕಿಸ್ಕೋಣ. ಸೊ ಕುಕ್ಕರ್ನಲ್ಲಿ ಒಂದ್ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಮುಚ್ಚಳ ಮುಚ್ಚೋಣ ಬನ್ನಿ. ಸೊ ಇವಾಗ ನೋಡಿ, ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ನೀವು ಮನೆಯಲ್ಲೇ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ನೋಡಿ, ಈ ಥರ ಬಂದಿದೆ. ಇದನ್ನು ರೊಟ್ಟಿ ಅಥವಾ ಚಪಾತಿ ಜೋಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you, thank you so much.